ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಮಹಾಭಾರತ ಪ್ರಶ್ನೋತ್ತರ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಮಹಾಭಾರತವನ್ನು ಹೇಳಿದ ಹಾಗೆ ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಕುರಿತಾಗಿ ಮಹಾಭಾರತ ಕುರಿತಾಗಿ ಉದ್ಭವಿಸಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಲು, ಅನುಮಾನಗಳನ್ನ ಪರಿಹರಿಸಲು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಲ ನಾವು ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀವಿ. ಆ ಪ್ರಶ್ನೆಗಳಿಗೆ ಏನು ಉತ್ತರ ಕೊಟ್ಟಿದ್ದೀವಿ, ಆ ಉತ್ತರಗಳಿಗೆ ಒಂದಷ್ಟು ಪ್ರಶ್ನೆಗಳು ಬಂದಿವೆ.
<laughs>
ಸೊ ನಿರಂತರವಾಗಿ ಆ ಚರ್ಚೆ ಸಾಗ್ತಾ ಇರಲಿ. ನಾವು ಕಳೆದ ಸಲ ಹೇಳಿದ ಹಾಗೆ ನಾವು ಹೇಳಿದ್ದೆಲ್ಲವನ್ನು ನೀವು ಒಪ್ಕೊಳ್ಬೇಕು ಅಂತ ಏನಿರಲ್ಲ ಅಲ್ವಾ ಸರ್?
ಏನಿಲ್ಲ, ಖಂಡಿತವಾಗಿಯೂ ಇಲ್ಲ.
ಸೊ ಹಾಂ, ಹೀಗಾಗಿ ನಿಮ್ಮ ಒಪಿನಿಯನ್ ಏನಾದರೂ ಡಿಫರ್ ಆಗಿದ್ರೆ, ಇಲ್ಲ ನನಗೆ ಹಿಂಗೆ ಅನಿಸ್ತಾ ಇಲ್ಲ ಅಂತ ನಿಮ್ಗೆ ಅನಿಸಿದ್ರೆ, ನಿಮಗೆ your you know it's okay to have that difference opin difference of opinion. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು ಹೌದು, ಖಂಡಿತವಾಗಿಯೂ ಹೌದು. ಈಗ ಅಭಿಪ್ರಾಯಗಳಿಗೆ ಅವರವರ ಅಭಿಪ್ರಾಯಗಳು, ಅವರವರ ಅಧ್ಯಯನ, ಅವರವರ ಅನುಭವ, ಅವರವರ ಯೋಚನಾ ಧಾರೆಗಳ ಮೇಲೆ ಅವರವರ ಒಪಿನಿಯನ್ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಹ್ಞೂ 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 ಕರೆಕ್ಟ್.
ಹಾಗಾಗಿ ಅದನ್ನು ಅವರು ಬದಲಾಯಿಸ್ಕೊಳ್ಬೇಕು ಅಂತಿಲ್ಲ. ಇದು ಸರಿ ನಾವು ಹೇಳ್ತಾ ಇರೋದು ಅಂತ ಅನ್ಸಿದ್ರೆ ಬದಲಾಯಿಸ್ಕೊಳ್ಬೋದು ಅಷ್ಟೇ, ಬಿಟ್ಟರೆ ಅವರವರ ಅಭಿಪ್ರಾಯಕ್ಕೆ ಅವ್ರು ಬರೋದ್ರಲ್ಲಿ ಯಾವ ಸಮಸ್ಯೆಗಳು ಏನೂ ಇಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಯಾರನ್ನೂ ನಂಬಿಸುವ ಒಪ್ಪಿಸುವ ಅಂತ ಏನು ಉದ್ದೇಶಗಳು ನಮಗಿಲ್ವಲ್ಲ,
ಉದ್ದೇಶಗಳಿಲ್ಲ ನಮಗೆ, ನಮ್ಮ ಹತ್ರ ಏನು ಅಜೆಂಡಾ ಇಲ್ಲ.
ಏನು ಅಜೆಂಡಾ ಇಲ್ಲ ಅಷ್ಟೇ.
ಮಹಾಭಾರತವನ್ನು ಹೇಳಬೇಕು ಅನ್ನೋದಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಹೀಗಾಗಿ ನಿಮ್ಮ ಅಭಿಪ್ರಾಯಗಳನ್ನ ನೀವು ಹೊಂದಲು, ನಮ್ಮ ಅಭಿಪ್ರಾಯಗಳನ್ನ ತಿರಸ್ಕರಿಸಲು ನೀವು ಸಂಪೂರ್ಣ ಸ್ವತಂತ್ರರು.
ಹೌದು.
ಸೊ ಹಾಗೆ ಒಂದು ಪ್ರಶ್ನೆ ನಾನು ತಗೊಳ್ತಾ ಇದ್ದೀನಿ. ಇದು ಅನ್ನು ಉಡುಪಿ ಅಂತ ಎರಡು ತಿಂಗಳ ಹಿಂದೆ ಬಂದಿರೋ ಒಂದು ಪ್ರಶ್ನೆ. ಅವರು ಕೇಳಿದ್ದಾರೆ, ನಮಸ್ತೆ ಗುರುಗಳೇ, ಒಂದು ಆರ್ಟಿಕಲ್ನಲ್ಲಿ ಪಾಂಡವರಿಗೆ ಆರು ಜನ ಹೆಣ್ಮಕ್ಳು ಕೂಡ ಇದ್ರು, ಇದರಲ್ಲಿ ಒಬ್ಬಳು ಕೃಷ್ಣನ ಮಗನನ್ನು ಮದುವೆ ಆಗ್ತಾಳೆ ಅಂತ ಇತ್ತು, ಇದು ಸತ್ಯನಾ? ಮೂಲ ಮಹಾಭಾರತದಲ್ಲಿ ಇದು ಇದೆಯಾ ಅನ್ನೋ ಪ್ರಶ್ನೆ.
ಇಲ್ಲ, ಮೂಲ ಮಹಾಭಾರತದಲ್ಲಿ ಅವರಿಗೆ ಬೇರೆ ಮಕ್ಕಳಿದ್ದ ಕಥೆ ಇಲ್ಲ.
ಓಕೆ.
ಬೇರೆ ಹೆಂಡತಿಯರಿದ್ದಾರೆ. ದ್ರೌಪದಿ ಮಾತ್ರ ಏನೂ ಅಲ್ಲ, ಭೀಮನಿಗೆ ಅರ್ಜುನನಿಗೆ ಮಾತ್ರ ಅಲ್ಲ, ಯುಧಿಷ್ಠಿರ ನಕುಲ ಸಹದೇವರಿಗೂ ಬೇರೆ ಪತ್ನಿಯರಿದ್ರು ಅನ್ನೋದು ಬರುತ್ತೆ, ಆ ಉಲ್ಲೇಖ ಇದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರಿಗೆಲ್ಲ ಮಕ್ಕಳಿದ್ದ ಉಲ್ಲೇಖ ಬರೋದಿಲ್ಲ.
ಹ್ಞೂ ಹ್ಞೂ
ಆ ಯಾರ ಹೆಸರು ಯಾರ ಸುದ್ದಿಯೂ ಎಲ್ಲೂ ಬರೋದಿಲ್ಲ.
ಓಕೆ.
ಇದ್ದಿದ್ರೆ ಎಲ್ಲಾದರೂ ಒಂದು ಕಡೆ ಪ್ರಸ್ತಾಪ ಬರಬೇಕಾಗಿತ್ತು, ಆದರೆ ಅದು ಬರೋದೇ ಇಲ್ಲ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಆ ಧೃತರಾಷ್ಟ್ರನ ಉಪಪತ್ನಿಯೂ ಅಂತ ಆಗಿರಬಹುದು ಅವಳು.
ಹ್ಞೂ
ಅವಳ ಮಗ ಯುಯುತ್ಸು ಧೃತರಾಷ್ಟ್ರನಿಗೆ.
ಓಕೆ. ಧೃತರಾಷ್ಟ್ರನಿಗೆ
ಅವಳೇನು ಅವಳಿಗೊಂದು ಹೆಸರು ಕೂಡ ಕೊಟ್ಟಿಲ್ಲ ಅಲ್ಲಿ.
ಅವಳು ಗಾಂಧಾರಿ ಮಗ್ ಮಕ್ಕಳ ಮಗ ಅಲ್ಲ ಅವನು.
ಅಲ್ಲ, ಅವನು ಬೇರೆ ಅಷ್ಟೇ ಬರುತ್ತೆ.
ಓಕೆ.
ಏನು ಅಂದರೆ, ಗಾಂಧಾರಿ ಗರ್ಭಿಣಿಯಾಗಿದ್ದಾಗ ಅವನ ಇನ್ನೊಬ್ಬ ವೈಶ್ಯ ಪತ್ನಿಯಲ್ಲಿ ಯುಯುತ್ಸು ಹುಟ್ಟದ ಅಂತ.
ವೈಶ್ಯ ಪತ್ನಿ ಅಂದರೆ ವೈಶ್ಯ ಪತ್ನಿ ಅಂದ್ರೆ ಏನು ಸರ್?
ವೈಶ್ಯ ಅಂದ್ರೆ ವೈಶ್ಯ ಜನಾಂಗ, ಅವನು ಕ್ಷತ್ರಿಯ ಅಲ್ಲ.
ಓಕೆ ಓಕೆ ಹ್ಞೂ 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 ಓಕೆ ಓಕೆ
ವೈಶ್ಯ ಜನಾಂಗದ ಒಬ್ಬ ಉಪಪತ್ನಿ ಇದ್ಲು, ಅವಳಲ್ಲಿ ಯುಯುತ್ಸು ಹುಟ್ಟಿದ ಅಂತ ಹೇಳ್ತಾರೆ. ಯುಯುತ್ಸು ಮುಂದೆ ಕಾಣಿಸ್ಕೊಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನೇನು ಏನು ಹೇಳಕ್ ಹೊರಟೆ ಅಂದರೆ, ಉಪಪತ್ನಿಯರಿಗೆ ಮಕ್ಕಳಿದ್ದಿದ್ರೆ ಮಹಾಭಾರತ ಹೇಳ್ತಾ ಇತ್ತು ಅಂತ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಧೃತರಾಷ್ಟ್ರನ ವಿಷಯದಲ್ಲಿ ಹೇಳಿದೆಯಲ್ಲ, ನೂರ ಒಂದು ಮಕ್ಕಳಾದ ಮೇಲೂ ಒಬ್ಬ ಯುಯುತ್ಸು ಬಗ್ಗೆ ಹೇಳಿರುವಾಗ ಇವ್ರಿಗೆ ಮಕ್ಕಳಿದ್ರೆ ಅದು ಉಲ್ಲೇಖ ಮಾಡ್ತಾ ಇತ್ತು.
ಹ್ಞೂ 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 ಹ್ಞೂ
ಆ ಉಲ್ಲೇಖ ಕಾಣಿಸಲ್ಲ, ಎಲ್ಲೂ ಕಾಣಿಸಲ್ಲ.
ಕಾಣಿಸಲ್ಲ. ಹೆಣ್ಮಕ್ಳು ಇರೋದು ಒಂದು ಕಾರಣನ ಅಥವಾ?
ಇಲ್ಲ, ಹೆಣ್ಮಕ್ಳಿದ್ರು ಅಲ್ಲಿ ದುಶ್ಶಲೆ ಬಗ್ಗೆ ಇದೆ, ದುಶ್ಶಲೆ ಅವಳು ಜಯದ್ರಥ ಅವಳು ಗಂಡ, ಅದನ್ನೆಲ್ಲ ಹೇಳಿದಾರಲ್ಲ ಧೃತರಾಷ್ಟ್ರನ ವಿಷಯ ಬಂದಾಗ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಹೇಳೇ ಹೇಳಿರ್ತಾ ಇದ್ರು.
ಅಲ್ಲ, ದ್ರೌಪದಿಗೆ ಇಲ್ಲದೆ ಅಂದರೆ ಈಗ ಸಹದೇವನ ಇನ್ನೊಬ್ಬ ಪತ್ನಿಗೆ ಆ ಆ ಹೆಣ್ಮಕ್ಳಿರೋದು ಓಕೆ, ಉಲ್ಲೇಖ ಇಲ್ಲ.
ಇಲ್ಲ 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 ಇಲ್ಲ, ಅಂದ್ರೆ ಉಲ್ಲೇಖ ಇಲ್ಲ,
ಇರ್ಬೋದು ಮಕ್ಕಳು ಅಲ್ವಾ?
<laughs> ಅದು ಗೊತ್ತಿಲ್ಲ. ಅದೇ ಮಕ್ಕಳಿಲ್ಲ ಅಂತ ಹೇಳೋದಕ್ಕಾಗಲ್ಲ, ಆದ್ರೆ ಮಹಾಭಾರತ ಬೇರೆ ಪತ್ನಿಯರಿಗೆ ಮಕ್ಕಳಿದ್ರು ಅಂತ ಹೇಳಿಲ್ಲ ಅಷ್ಟೇ.
ಹಾಂ. ಮಹಾಭಾರತ ಕೆಲವೊಂದ್ಸಲ ಅದನ್ನ ಹೇಳಲ್ಲ, because ಅದು ಅವಶ್ಯಕತೆ ಇಲ್ಲ ಅಲ್ವಾ?
ಎಲ್ಲದನ್ನು ಎಲ್ಲದನ್ನು ಹೇಳಲ್ಲ ಅದು.
ಎಲ್ಲವನ್ನೂ ಹೇಳಲ್ಲ. ಒಬ್ಬರು ಕಥೆಗಾರರ ಜೋಗಿಯವ್ರ ಜೊತೆ ಮಾತಾಡ್ತಾ ನಾನು ಇದು ಚರ್ಚೆ ಮಾಡ್ತಿರ್ಬೇಕಾದ್ರೆ, ಅಂದರೆ ಕಥೆ ಕಥೆ ಈಗ ಫಾರ್ ಎಕ್ಸಾಂಪಲ್ ನನ್ನ ಕಥೆ ಈಗ ಹೇಳ್ತಾ ಇದ್ರೆ, ನಾನು ಬೆಂಗಳೂರಲ್ಲಿದ್ದೀನಿ ಅಂತ ನಾನು ಕಥೆ ಹೇಳ್ತಿರ್ಬೇಕಾದ್ರೆ ನಮ್ಮ ತಂದೆ ತಾಯಿ ಕಥೆ ಬರಲ್ಲ ಅಲ್ವಾ?
ಹೌದು, ಕರೆಕ್ಟ್.
ಅವ್ರಿಲ್ಲ ಅಂತಲ್ಲ, ನಮ್ಮ ತಂದೆ ತಾಯಿ ಇದ್ದಾರೆ, ನಮ್ಮ ಅಕ್ಕ ಇದ್ದಾಳೆ, ಸೊ ಅವ್ರ ಕಥೆ ಎಲ್ಲಿ ಬರಬೇಕು ಅಲ್ಲಿ ಬರುತ್ತೆ.
ಹಾ, ಹೌದು ಹೌದು ಹೌದು. ಹಾ
ಸೊ ಹೀಗಾಗಿ ಈ ಒಂದು ಅಂದರೆ ಮಹಾಭಾರತದ ಕಥೆಗೆ ಪೂರಕವಾಗಿರುವ ಅಂಶಗಳನ್ನ ತೊಗೊಂಡು ಬರುತ್ತೆ ಹೊರತು ಅದೇನೋ ಅದಕ್ಕೆ ಒಂದು ವಂಶಾವಳಿ ಕೊಡುವಂಥ ಉದ್ದೇಶ ಮಹಾಭಾರತ ಕಥೆಗಿಲ್ಲ.
ಹಾ, ಇಲ್ಲ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಈಗ ಒಬ್ಬ ರಾಜನ ವಂಶಾವಳಿ ಅಥವಾ ಅವನ ಸಂಬಂಧಗಳು, ಅವನು ಏನ್ ಮಾಡ್ದ, ಯಾವ ಪಟ್ಟಕ್ಕೆ ಬಂದ, ಆ ಈ ತರಹದ್ದನ್ನೇ ಹೇಳುವ ಇತಿಹಾಸದ ದಾಖಲೀಕರಣದ ಪ್ರಕ್ರಿಯೆ ಆಗಿದ್ರೆ ಅದು ಅದನ್ನೆಲ್ಲ ದಾಖಲಿಸ್ತಾ ಇತ್ತು.
ಹ್ಞೂ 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 ಹ್ಞೂ
ಅದು ಆ ಕೆಲಸ ಮಾಡೋದಕ್ಕೆ ಹೊರಟಿಲ್ಲ ಮಹಾಭಾರತ.
ಹ್ಞೂ ಹ್ಞೂ
ಅದು ಇನ್ನೇನೋ ಒಂದನ್ನು ಹೇಳೋದಕ್ಕೆ ಹೊರಟಿದೆ, ಈ ಕಥೆಯನ್ನು ಆಯ್ದುಕೊಂಡಿದೆ. ಈ ಕಥೆ ಮೂಲಕ ಏನೇನೋ ಹೇಳ್ತಾ ಇರುವಾಗ ಈ ಹೇಳೋದಕ್ಕೆ ಹೊರಟಿದ್ದನ್ನು ಹೇಳೋದಕ್ಕೆ ಏನು ಬೇಕೋ ಅಷ್ಟನ್ನು ಮಾತ್ರ ಸಾಧಾರಣವಾಗಿ ತೆಗೆದುಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದಲ್ಲದೆ ಇದ್ದಿದ್ದನ್ನು ಅದು ಹೇಳೋದಕ್ಕೆ ಹೋಗೋದಿಲ್ಲ. ಈಗ ಉದಾಹರಣೆಗೆ ನಾವು ಒಂದು ಲಾಜಿಕ್ ನಾನೇನು ಹೇಳಿದೆ, ಇದ್ದಿದ್ರೆ ಯುಯುತ್ಸು ಥರ ಹೇಳಬೇಕಾಗಿತ್ತಲ್ಲ ಅಂತಂದರೆ ಇನ್ನೊಂದು ಲಾಜಿಕ್ಕು ಇದೆ ಅದಕ್ಕೆ.
ಹ್ಞೂ
ಈಗ ಯುಯುತ್ಸು ಅಲ್ಲೇನೋ ಮಾಡ್ದ ಮುಂದೆ, ಯುಯುತ್ಸುಗಲ್ಲಿ ಒಂದು ಜಾಗ ಇದೆ.
ಎಕ್ಸಾಕ್ಟ್ಲಿ, ನಾನು ಅದನ್ನು ಹೇಳ್ಬೇಕು ಅನ್ಕೊಂಡೆ. ರೋಲ್ ಇದೆ. ಹ್ಞೂ ಹ್ಞೂ ಹ್ಞೂ
ಹಾ, ಹಾಗಿಲ್ಲದೆ ಇದ್ದಿದ್ರೆ ಆ ಮಕ್ಕಳಿಗೆ ಆಗ ಹೆಸರು ಬರದೇ ಇರೋ ಸಾಧ್ಯತೆಗಳು ಇದೆಯಲ್ವಾ ಅಂದ್ರೆ ಆಗಬಹುದು, ಅದು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ.
ಕರೆಕ್ಟ್. ಹೆಣ್ಮಕ್ಳಿದ್ರು ಅವ್ರು ಮದುವೆ ಮಾಡ್ಕೊಂಡು ಹೋದ್ರು, ಮುಗೀತಲ್ಲಿಗೆ ಅವ್ರ ಕತೆ.
ಹಾಗಾಗಿರ್ಬೋದು.
ಹ್ಞೂ ಹ್ಞೂ
ಈಗ ಮದುವೆ ಮಾಡ್ಕೊಂಡು ಹೋಗಿ ಅವರ ಗಂಡಂದಿರು ಎಲ್ಲೂ ಅವರು ಪಾತ್ರ ವಹಿಸದೇ ಇದ್ರೆ ಅದು ಅದಕ್ಕೆ ಬರೋದೇ ಇಲ್ಲ ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ಈಗ ದುಶ್ಶಲೆಯ ಗಂಡ ಜಯದ್ರಥನಿಗೆ ಒಂದು ರೋಲ್ ಇದೆ ಅಲ್ಲಿ, ಅವನೇನೋ ಮಾಡ್ತಾನೆ ಅಲ್ಲಿ, ಅವನು ಮುಖ್ಯನಾಗ್ತಾನೆ.
ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ದುಶ್ಶಲೆ, ಜಯದ್ರಥ ಇಷ್ಟು ಉಲ್ಲೇಖ ಬರಲೇಬೇಕಾಗತ್ತೆ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ಮಕ್ಕಳನ್ನ ಹೇಳೋದು ಅನ್ನೋದೇ ಒಂದು ಉದ್ದೇಶವಾಗಿ ಏನು ಕಾಣಿಸೋದಿಲ್ಲ. ಆಮೇಲೆ ಅವ್ರು ಹೇಳುವಾಗಲೂ ಆ ಸಂದರ್ಭಕ್ಕೆ ಬಂದಾಗ ಹೇಳ್ತಾರೆ ಹೊರತು ಮೊದಲಲ್ಲ ಅಂತ. ಈಗ ಕುರುಕ್ಷೇತ್ರ ಯುದ್ಧಕ್ಕೆ ಬಂದ ಮೇಲೆ ತುಂಬಾ ಹೊಸ ಹೆಸರುಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕರ್ಣನ ತಮ್ಮಂದರ ಬಗ್ಗೆ ಬರುತ್ತೆ, ಕರ್ಣನ ಮಕ್ಕಳ ಬಗ್ಗೆ ಬರುತ್ತೆ, ಆ ಶಕುನಿಯ ತಮ್ಮಂದಿರ ಬಗ್ಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬೇರೆ ಮೊದಲೆಲ್ಲೂ ಉಲ್ಲೇಖಿಸೋದಿಲ್ಲ ಇದನ್ನ.
ಕರೆಕ್ಟ್.
ಈಗ ಗಾಂಧಾರಿಗೆ ಅಣ್ಣ ತಮ್ಮಂದ್ರೆ ಎಷ್ಟು ಜನ ಇದ್ರು ಏನೂ ಹೇಳೋದಿಲ್ಲ.
ಹ್ಞೂ
ಗಾಂಧಾರಿಯ ಒಬ್ಬ ಅಣ್ಣ ಶಕುನಿ ಬಂದ ಅಂದಾಗ ಶಕುನಿ ಕತೆ, ಅವನ ಉಳಿದ ತಮ್ಮಂದರು ಅಲ್ಲಿ ಬಂದಾಗ, ಸನ್ನಿವೇಶದಲ್ಲಿ ಬಂದಾಗ ಅವರ ಉಲ್ಲೇಖ.
ಹ್ಞೂ
ಹಾಗೆ ಹೋಗುತ್ತೆ ಮಹಾಭಾರತ.
ಹ್ಞೂ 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 ಅದು ಒಂದು ರೀತಿಯಿಂದ ಒಳ್ಳೇದೇ ಅನ್ಸುತ್ತೆ ಆ ಥರದ್ದೊಂದು. ಹಾಂ
ಹೌದೌದೌದು ಹೌದು. ಅಲ್ಲ, ನೀವು ಅದನ್ನ ಏನು ಕಟ್ಟಕ್ಕೆ ಹೊರಟಿದ್ದೀರಿ ಅನ್ನೋದ್ರ ಮೇಲೆ ನಾವು ಹೇಳಬೇಕಾಗಿರೋದು ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳ್ದಾಗೆ ಅದು ವಂಶಾವಳಿ ಹೇಳೋದಕ್ಕೆ ಹೊರಟಿಲ್ಲ.
ಹೊರಟಿಲ್ಲ.
ಈಗ ರಾಮಾಯಣದಲ್ಲಿ ಆ ದಶರಥನಿಗೆ ಎಷ್ಟು ಪತ್ನಿಯರು ಅಂತ ಕೇಳಿದ್ರೆ ಎಲ್ಲರೂ ಹೇಳ್ಬಿಡ್ತೀವಿ ಮೂರು ಜನ, ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಅಂತ.
ಹ್ಞೂ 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 ಹ್ಞೂ
ಮುನ್ನೂರೈವತ್ತು ಜನ ಪತ್ನಿಯರು ಅಂತ ಇರೋದು ದಶರಥನಿಗೆ.
ಮುನ್ನೂರ ಐವತ್ತು ಜನ ಅಂದ್ರೆ ಒಂದು ನೈಟ್ ಒಬ್ರಿಗೆ ಹೋದ್ರೆ ಅವನು ಇನ್ನೊಂದು ಅವ್ನು ಮೀಟ್ ಮಾಡ್ಬೇಕಾದ್ರೆ ಇನ್ನೊಂದು ವರ್ಷ ಕಾಯ್ಬೇಕು.
ಮುನ್ನೂರೈವತ್ತು ಜನ ಪತ್ನಿಯರು ಅಂತ. ಅವ್ರದ್ದು ಹಾಗೆ ಪಾಳಿಗಳೇ ಇರ್ತಾ ಇತ್ತಲ್ಲ.
ಹೌದು ಹೌದು.
ಹೌದು, ರಾಜರಲ್ಲಿ ಏನು ಅಂದ್ರೆ ಪತ್ನಿಯರು ಜಾಸ್ತಿ ಆದಷ್ಟು ಪಾಳಿ, ನಿರ್ದಿಷ್ಟ ಪಾಳಿ ಇರ್ತಾ ಇತ್ತು.
ಹ್ಞೂ
ಆರಾಮ ಅಂತಃಪುರದ ವ್ಯವಸ್ಥೆ ಅದನ್ನ ಪಾಳಿ ಮಾಡ್ತಿತ್ತು.
ಹ್ಞೂ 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 ಹ್ಞೂ
ಇಂಥ ದಿವಸ ಇಂಥವ್ರು ಅಂತ ಬದಲಾಯಿಸೋದಾದ್ರೆ ರಾಜ ಮಾತ್ರ ಬದಲಾಯಿಸ್ಬೇಕಾಗಿತ್ತು. ಇವತ್ತು ಇವಳು ಬೇಡ, ಇವಳು ಇವಳ ಜೊತೆಗಿರ್ತೀನಿ ಅನ್ನೋ ಥರ. ಅಂದ್ರೆ ಆ ದಿನ ಅವಳಿಗೆ ಅಂತ. ಈಗ ದ್ರೌಪದಿಗೊಂದು ಪಾಳಿ ಅಂತ ಇಲ್ಲಿ ಬಂತಲ್ಲ, ಅದು ಮುಂದಿನ ರಾಜರಲ್ಲೆಲ್ಲ ಆ ಪಾಳಿಗಳಿವೆ.
ಹ್ಞೂ
ಬ ಹೆಚ್ಚು ಪತ್ನಿಯರು ಇರುವಲ್ಲೆಲ್ಲ ಅದಿದೆ.
ಓಹೋ, ಕರೆಕ್ಟ್. ಮೊನ್ನೆ ನಾನು ರೇಷ್ಮೆ ಬಟ್ಟೆ ಓದ್ತಾ ಇದ್ದೆ, ಅದರಲ್ಲಿ ಚೀನಿ ರಾಜರದ್ದು ಕಥೆ ಹೀಗೆ ಇದೆ.
ಹ್ಮ್ ಹ್ಮ್
ಅವರು ಹೆಣ್ಮಕ್ಳು ಅಂದರೆ ಅಂತಃಪುರದಲ್ಲಿ ಗ್ರೇಡ್ಗಳು ಬೇರೆ ಇರ್ತವೆ.
ಆಲ್ ಗ್ರೇಡ್. ಹಾಂ, ಹೌದೌದು
ಮಕ್ಕಳಾದವರು, ಗಂಡು ಮಕ್ಕಳಾದವ್ರು ಬೇರೆ ಗ್ರೇಡು, ಮಕ್ಕಳಾಗದವ್ರು ಹೆಣ್ಮಕ್ಳಾದವ್ರು ಬೇರೆ ಗ್ರೇಡು, ಮಕ್ಕಳಾಗದವ್ರು ಬೇರೆ ಗ್ರೇಡು, ಪಟ್ಟದ ರಾಣಿ ಬೇರೆ. ಸೊ ಅವ್ರಿಗೆ ಆ ಥರ ಅವರು ಅಂದರೆ ವರ್ಷಾನುಗಟ್ಲೆ ಅವ್ರು ಕಾಯ್ತಾನೆ ಇರ್ತಾರೆ, ಗಂಡ ಬರ್ತಾನೆ ನನಗೆ ಜನ ಜೊತೆ ಇರ್ತಾನೆ ಅಂತ ಹೇಳಿ.
ಹೌದು.
ಬಟ್ ಬರದೇ ಇರುವಂಥ ಸಾಧ್ಯತೆನೂ ಇರ್ತಿದ್ವಂತೆ. ಆ ಥರದ್ದು ಘಟನೆಗಳೆಲ್ಲ ನೋಡಿದ್ವಿ. ಸೊ
ಈ ಮಾ ಮಾಗಧ ಕಾದಂಬರಿ ಬಂದಿದೆಯಲ್ಲ ಸಹನಾ ವಿಜಯಕುಮಾರ್ ಅವರದು, ಅದರಲ್ಲಿ ಅಶೋಕನ ಪತ್ನಿಯರ ಆ ಇದನ್ನೆಲ್ಲ ಅವರು ಉಲ್ಲೇಖಿಸ್ತಾರೆ.
ಹ್ಞೂ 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 ಹ್ಞೂ
ಆ ಪಾಳಿಗಳು, ಅದರಲ್ಲಿ ಬರೋ ಸಮಸ್ಯೆಗಳು, ಅವರವರಲ್ಲಿ ಅದಕ್ಕಾಗಿ ಸ್ಪರ್ಧೆ, ಅಸೂಯೆ, ಮತ್ಸರ, ಇನ್ನೊಂದು ಇವನಿಗೆ ಯಾರೋ ಇಷ್ಟ ಆಗ್ತಾಳೆ, ಯಾರೋ ಒಬ್ಳು ಇಷ್ಟ ಆಗಲ್ಲ, ಅವ್ರು ನಾಲ್ಕೈದು ಜನರ ಮದುವೆ ಆದ್ಮೇಲೂ ಇವನೇ ಇಷ್ಟಾನಿಷ್ಟಗಳು ಒಂದಿರತ್ತೆ, ಅಂಥದ್ದೆಲ್ಲ ಅಂತಃಪುರದಲ್ಲಿ ನಡೀತಾ ಇತ್ತು ಅಂತ.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಹಾಗಾಗಿ ದಶರಥನಿಗೆ ಮುನ್ನೂರೈವತ್ತೊಂದಾಗ ಅಲ್ಲಿಂದ ಬಂದಿದ್ದು ನಾವು ಈ ವಿಷಯಕ್ಕೆ ಹೊರಟಿದ್ದು.
ಹ್ಞೂ ಕರೆಕ್ಟು. ಹ್ಞೂ
ಆ ಮುನ್ನೂರೈವತ್ತು ಜನಕ್ಕೆ ಹೆಸರನ್ನ ರಾಮಾಯಣವೂ ಹೇಳಲ್ಲ, ಆದರೆ ಈ ಮೂರು ಜನರ ಹೆಸರನ್ನು ಮಾತ್ರ ಹೇಳುತ್ತೆ ಅದು. ಈ ಮೂರು ಜನರ ಹೆಸರು ಹೇಳುತ್ತೆ.
ಕರೆಕ್ಟು ಕರೆಕ್ಟ್. ಹ್ಞೂ
ಉಳಿದವರಿಗೆ ಉಳಿದವರ ಉಲ್ಲೇಖ ಇದೆ ಅಲ್ಲಿ. ಅವರು ಬರ್ತಾರೆ ಎಲ್ಲದರಲ್ಲೂ. ಅವರು ರಾಮ ಹೋದರೆ ವನವಾಸಕ್ಕೆ ಹೋದ್ರೆ ಬೇಜಾರು ಮಾಡ್ಕೋತಾರೆ, ದಶರಥ ಸತ್ತಾಗ ಅಳ್ತಾರೆ, ಇದೆಲ್ಲ ಇಷ್ಟೇ ಬಿಟ್ಟರೆ ಅವ್ರಿಗೆ ಇನ್ನೇನು ಅಲ್ಲೊಂದು ಇದಿಲ್ಲ, ಅವ್ರೇನು ಮಾಡೋಲ್ಲ ಅಲ್ಲಿ. ಹಾಗಾಗಿ ಅವರ ಬಗ್ಗೆ ಅವ್ರ ಹೆಸರು, ಯಾವ ದೇಶ, ಯಾವ ರಾ ಇದು ಏನೂ ಹೇಳಲ್ಲ.
ಬಟ್ ಅದನ್ನ ನೆನೆಸ್ಕೊಳ್ಳೋಕೆ ಒಂಥರ ಒಂದು ಸಣ್ಣ ಒಂದು ಏನು ಹೇಳಿ ಹಿಂಜರಿಕೆ ಮತ್ತು ನೆನ್ಸ್ ಮುಜುಗರ ಮತ್ತು ಒಂದು ಸಣ್ಣ ಒಂದು ಸ್ವಲ್ಪ ಅನ್ಯಾಯ ಅಲ್ವಾ ಅಂತನೂ ಅನ್ಸುತ್ತೆ ಹೆಣ್ಮಕ್ಳಿಗೆ ಇಂಥ ಒಂದು ಪಾಪ ಅಲ್ವಾ?
ಬಹಳ ಕಾಲ ಇತ್ತದು.
ಹ್ಮ್
ಅಂದ್ರೆ ಈ ಜನಸಾಮಾನ್ಯರಲ್ಲಿ ಇತ್ತು ಅಂತ ಅನ್ಸೋದಿಲ್ಲ, ರಾಜರುಗಳಲ್ಲಿತ್ತು.
ಹ್ಮ್ ಹ್ಮ್
ರಾಜಾನೋ ಬಹುವಲ್ಲಭಾಹ ಅಂತ, ರಾಜರುಗಳಿಗೆ ಬಹುಪತ್ನಿಯರು ಅನ್ನೋದು ಅದು ಇಲ್ಲಿ ಅಂತಲ್ಲ, ಎಲ್ಲ ಕಡೆನಲ್ಲಿತ್ತು. ನಾನೊಂದು ಆಟೋಮನ್ ಟುರ್ ತುರುಷ್ಕರು ಅಂತ ಇದ್ರ ಇದ್ರಲ್ಲ, ನಾವು ಕೇಳ್ತೀವಲ್ಲ ಅಲ್ಲಿ ಇದರಲ್ಲಿ ಇರಾನು ಆ ಭಾಗದಲ್ಲಿ ಅವರ ಆಳ್ವಿಕೆ ಇತ್ತಲ್ಲ, ಕಳೆದ ಶತಮಾನದಲ್ಲೇನೋ ಮುಕ್ತಾಯ ಆಯ್ತು.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್ ಹಾಂ ಹಾಂ
ಆಟೋಮನ್ ತುರುಷ್ಕರ ಬಗ್ಗೆ ಒಂದು ಸೀರೀಸ್ ಬಂದಿದೆ, ಯೂಟ್ಯೂಬಲ್ಲಿ ಸಿಗತ್ತೆ.
ಹ್ಮ್ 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 ಹ್ಮ್
ನಾನು ನೂರು ಸಂಚಿಕೆವರೆಗೆ ನೋಡಿದೆ ಅದನ್ನ.
ಓಕೆ.
ಅವರ ಅದು ಆ ರಾಜರುಗಳ ಕಥೆನ, ಯಾರೋ ಒಬ್ಬ ಬಹಳ ಪ ಇದಾದ ರಾಜನ ಹೆಸರು, ನನಗದು ಹೆಸರೆಲ್ಲ ನೆನಪಿಲ್ಲ, ಅದರ ಹೆಸರು ನೆನಪಿಲ್ಲ.
ಹ್ಮ್
ಬಹಳ ಪ್ರಸಿದ್ಧವಾದ ಒಂದು ಅಂತಾರಾಷ್ಟ್ರೀಯ ಸೀರೀಸ್ ಅದು.
ಹ್ಮ್ ಹ್ಮ್ ಹ್ಮ್
ಆ ಕತೆ ಆವತ್ತಿನ ಕಥೆಯನ್ನು ಹೇಳುತ್ತೆ ಅದು. ಅಲ್ಲಿ ಅತಿ ಹೆಚ್ಚು ಆ ಕತೆ ಕವರ್ ಮಾಡ್ತಾ ಇರೋದು ರಾಜನ ಯುದ್ಧ, ಇನ್ನೊಂದನ್ನು ಅಲ್ವೇ ಅಲ್ಲ, ಅದು ಬರೀ ಅಂತಃಪುರವನ್ನೇ.
ಹ್ಮ್
ಅದನ್ನು ನೋಡಬೇಕು ರಾಜರುಗಳು ಹೆಂಗಿರ್ತಾ ಇದ್ರು ಅಂತ. ಅಂತಃಪುರ ಅಲ್ಲಿಗೆ ಎಲ್ಲಿಂದಲೋ ಎತ್ಕೊಂಬರೋದು, ಅವರಲ್ಲಿ ಗ್ರೇಡು, ಅವರು ರಾಜ ಅವರನ್ನ ಒಪ್ಪೋದು ಹೇಗೆ, ಒಪ್ಪದೇ ಇದ್ರೆ ಅವ್ರೇನಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂತಃಪುರದಲ್ಲೊಂದು ನೂರಾರು ಸಾವಿರಾರು ಹೆಣ್ಮಕ್ಳು, ಅದ್ರಲ್ಲಿ ಯಾರು ಆಯ್ಕೆ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಥೆಯನ್ನು ಬಹಳ ಹೇಳ್ಕೊಂಡು ಹೋಗಿದೆ. ಅದನ್ನು ನೂರು ಎಪಿಸೋಡ್ವರೆಗೆ ಅದನ್ನು ಸೀರಿಯಸ್ ಆಗಿ ನೋಡಿದೆ, ನೋಡುವಂತೆಯೂ ತೆಗೆದಿದ್ದಾರೆ ಅದನ್ನು.
ಹ್ಮ್ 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 ಹ್ಮ್
ಇನ್ನೂ ಎಷ್ಟೋ ಆಯಿತು, ನಾನು ನಿಲ್ಲಿಸಿದೆ ಸಮಯ ಇಲ್ಲದೆ.
ಕರೆಕ್ಟ್ ಕರೆಕ್ಟ್. ಮತ್ತು ಅದು ನೋಡ್ಕೊಳ್ಳೋಕ್ಕೆ ಗಂಡು ಅಲ್ಲ ಹೆಣ್ಣು ಅಲ್ಲ ಮಧ್ಯದ ವ್ಯಕ್ತಿಗಳನ್ನ ಅಲ್ಲಿ ಅವನ್ನ ನೇಮಕ ಮಾಡ್ತಾ ಇದ್ರು.
ಹೌದು, ಅವ್ರು ಇರ್ತಾ ಇದ್ರು.
ಆಮೇಲೆ ಕೃಷ್ಣದೇವರಾಯನಿಗೆ ಒಂದು ಕಥೆ ಓದ್ದಾಗಲೂ, ಒಂದು ತುಂಬ ಹಿಂದೆ ಓದಾಗಲೂ ಕೂಡ ಈ ಥರದ ಪ್ರಸಂಗಗಳು ಬರ್ತವೆ. ಸೊ ಹಾಗೆ ನಾವು ಎಲ್ಲಿಗೆ ಮಾತಾಡ್ತಾ ಇದ್ದೀವಿ ಸರ್?
ಅಲ್ಲ, ಇವತ್ತು ನೀವೇನು ತಂದ್ರಿ ಅಂದರೆ ಅದು ಒಪ್ಕೊಳ್ಳೋಕ್ಕಾಗಲ್ವಲ್ಲ ಅಂತಂದರೆ ಒಪ್ಕೊಳ್ಳೋಕ್ಕಾಗಲ್ಲ ಇವತ್ತು ನಮಗದನ್ನು.
ಹ್ಞೂ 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 ಹ್ಞೂ
ಒಂದು ಇವತ್ತಿನ ಮೌಲ್ಯ ಅದಲ್ಲ ಅಂತ, ಇವತ್ತಿನದಲ್ಲ ಅವತ್ತಿನದ್ದು. ಈಗ ರಾಮ ಬಹುಪತ್ನಿ ಅಲ್ಲ ಏಕಪತ್ನಿ ವ್ರತಸ್ಥ ಅನ್ನೋದು ಅಷ್ಟು ದೊಡ್ಡ ಮೌಲ್ಯವಾಗಿ ಕುಳಿತುಕೊಂಡಿದ್ದು ಹೇಗೆ ಅಂತ.
ಹ್ಞೂ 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 ಹ್ಞೂ
ಈಗ ಹೆಚ್ಚು ಜನ ಏಕಪತ್ನಿ ವ್ರತಸ್ಥರಲ್ವಾ, ಅವಾಗ ಅದು ಹ್ಞೂ ಎಲ್ಲರೂ ಅಂತಲೇ ಹೇಳಬೇಕು.
ಹೌದು, ಹೆಚ್ಚಿನ ನೈಂಟಿ ಎಲ್ಲರೂ ಈಗ ಪ್ರತಿ ವ್ರತ. ಒಂದು ಈಗ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ಅವರು ಬಹುಪತ್ನಿ ಇಟ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಕೊಟ್ಟಿದೆ ಕಾನೂನು. ಬಿಟ್ಟರೆ ಹಿಂದೂಗಳಲ್ಲಿ ನಾವು
ಇಲ್ಲ, ಮುಸ್ಲಿಮರಲ್ಲೂ ನೀವು ಒಬ್ಬ ಕಾಮನ್ ಮುಸ್ಲಿಂ ಎಲ್ಲರೂ ಎರಡು ಮೂರು ಏನು ಮಾಡ್ಕೊಂಡಿರಲ್ಲ.
ಮಾಡ್ಕೊಳ್ಳಲ್ಲ.
ಲೈಫ್ ಅಂತ ಒಂದಿದೆ, ಕಷ್ಟಪಡಬೇಕು ಅಂತ ಒಂದಿದೆ.
ಹೌದು,
ಈಗ ಡೈವರ್ಸ್ ಸುಲಭ ಇದೆ ಅಲ್ಲಿ, ಅದಾದ್ಮೇಲೆ ಬೇರೆ ಮದುವೆ ಆಗ್ತಾರೆ ಅನ್ನೋದು ಬೇರೆ. ಒಂದೇ ಸಲಕ್ಕೆ ಒಬ್ಬರಿಗಿಂತ ಹೆಚ್ಚು ಹೆಂಡತಿಯರನ್ನ ಬಹಳ ಶ್ರೀಮಂತರು ಈಗ ಸೌದಿ ಗಿೌದಿ ಅಲ್ಲೆಲ್ಲ ಇರ್ಬೋದು ಅನ್ನೋದು ಬಿಟ್ರೆ, ಹಾ
ಇರ್ಬೋದು. ಇಲ್ಲೂ ಕೂಡ ಮಕ್ಕಳಾಗದೇ ಇದ್ರೆ ಮಾಡ್ಕೊಳ್ಳುವಂಥದ್ದು ಈ ಥರ ಪ್ರಸಂಗಗಳಿದೆ ಬಿಟ್ರೆ.
ಹಾಗಾಗಿ ಇವತ್ತದು ನಮಗೆ ರಾಮ ಏಕಪತ್ನಿ ವ್ರತಸ್ಥ ಅಂತ ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಅನ್ನೋದು ಗೊತ್ತಾಗಲ್ಲ ಅಂತ.
ಹ್ಮ್
ಅವತ್ತು ಯಾಕೆ ಮುಖ್ಯ ಅಂದ್ರೆ ರಾಜರುಗಳದ್ದೆಲ್ಲ ಅದೇ ಹಾಗೆ ಇರ್ತಾ ಇದ್ರಲ್ಲ ಅಂತ.
ಕರೆಕ್ಟ್. ಬಟ್ ರಾಮ ಯಾಕೆ ಯಾಕೆ ಏಕ ಪತ್ನಿ ವ್ರತಸ್ಥ ಆದ? ಅದಕ್ಕೇನಾದ್ರು
ಯಾಕೆ ಅಂತ ರಾಮಾಯಣ ಏನ್ ಮಾತಾಡಲ್ಲ, ಅವನು ಅವನು ಸೀತೆ ಬಿಟ್ಟು ಮತ್ತೆ ಯಾರ ಇದಕ್ಕೂ ಹೋಗೇ ಇಲ್ಲ.
ಓಕೆ. ಬಟ್ ರಾಮ ಸ್ಪೆಷಲ್ ಯಾಕೆ ಆಗ್ತಾನೆ ಅನ್ನೋದಕ್ಕೆ ಏನು ಕಾರಣಗಳಿದೆ? ಅದ್ರಲ್ಲಿ ಇದು ಒಂದು ಮುಖ್ಯ ಕಾರಣ ಅಲ್ವಾ?
ಬಹಳ ಮುಖ್ಯ ಕಾರಣ, ಬಹಳ ಮುಖ್ಯ ಕಾರಣ.
ಹಾಂ.
ಯಾಕಂದ್ರೆ ಅವನು ಅಷ್ಟು ಪ್ರೀತಿ ಮಾಡ್ತಿದ್ದ ಸೀತೆನ.
ಹೌದು ಹೌದೌದು.
ಹ್ಮ್
ಈಗ ಆ ಸೀತೆ ವಿಷಯದಲ್ಲಿ ರಾಮ ಅನ್ಯಾಯ ಮಾಡ್ದ ಅಂತ ಒಂದು ಚರ್ಚೆಗೆ ಬಹಳ ಮುಖ್ಯ ಉತ್ತರವೇ ಏನು ಅಂದ್ರೆ, ಆ ಏಕಪತ್ನಿ ವ್ರತ ಎಲ್ಲಿವರೆಗೆ ಹೋಯ್ತು ಅಂದ್ರೆ, ಸೀತೆಯನ್ನ ಕಳಿಸ್ತಾನಲ್ಲ, ಪರಿತ್ಯಾಗ ಮಾಡ್ತಾನಲ್ಲ, ಅಂದ್ರೆ ಅಪವಾದ ಬ ಮಾಡಿದ್ರು ಅಯೋಧ್ಯೆಯಲ್ಲಿ ಅಂತ, ಅದಾದ ಮೇಲೆ ಮತ್ತೊಂದು ಮದುವೆ ಆಗೋದಿಲ್ಲ ಅವನು ಅಂತ.
ಹ್ಮ್ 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 ಹ್ಮ್
ಹಾಗಂತ ಸೀತೆಯನ್ನು ಮರೆಯೋದೂ ಇಲ್ಲ ಅಂತ. ಈಗ ಎಷ್ಟೋ ಸಲ ಏನಾಗತ್ತೆ, ಸಂಗಾತಿಗಳು ಇಲ್ಲ ಅಂತಾದ್ರೆ, ಸತ್ತೋದ್ರೆ ಇನ್ನೊಂದಾದ್ರೆ ಆ ನೆನಪೇ ಇಲ್ಲದೆ ಬದುಕ್ಬಿಡ್ತಾರೆ ಮನುಷ್ಯ, ಅದು ಗಂಡಿರ್ಲಿ ಹೆಣ್ಣಿರ್ಲಿ.
ಹ್ಮ್ ಹ್ಮ್ ಹ್ಮ್
ಸಂಗಾತಿಗೆ ಅಷ್ಟು ಇದಾಗಿರೋದು ಮತ್ತೊಂದು ಸಂಗಾತಿ ಬೇಕೇ ಬೇಕು ಅಂತ ಅನ್ನೋದು ಕೂಡ ಎಲ್ಲ ಇದೆ, ಎಲ್ಲರಿಗೂ ಇರತ್ತೆ ಅಂತಿಲ್ಲ.
ಹ್ಮ್ ಹ್ಮ್
ಆದ್ರೆ ಅವನು ಸೀತೆಯ ನೆನಪಲ್ಲೇ ಇರ್ತಾನೆ, ಆದ್ರೆ ಇನ್ನೊಂದು ಮದುವೆ ಆಗೋದಿಲ್ಲ.
ಹ್ಮ್
ಆಗಾಗ ಅದೊಂದು ಸೀತೆಯನ್ನ ಅತ್ಯಂತ ಈಗಿನ ಇದರಲ್ಲಿ ಹೇಳ್ಬೇಕು ಅಂದ್ರೆ ಹುಚ್ಚು ಹಿಡಿದಂತೆ ಪ್ರೀತಿಸಿದ ವ್ಯಕ್ತಿಯಾಗೆ ಕಾಣಿಸ್ತಾನೆ ಅವನು,
ಹುಚ್ಚಿಡಿದ ಪ್ರೀತಿಸಿದ ವ್ಯಕ್ತಿಯಾಗಿ ಕೂಡ ಅವಳನ್ನ ಪರಿತ್ಯಾಗ ಮಾಡುವಂತ ಸಂದರ್ಭ ಬಂತು.
ಪರಿತ್ಯಾಗ ಮಾಡೋ ಸಂದರ್ಭ ಅಂತ.
ಸೊ ಹೀಗಾಗಿ ಎಷ್ಟು ಅದು ಅವನ್ ಅಂದ್ರೆ ರಾಮನಿಗೂ ಎಂಥ ಒಂದು ನೋವಿನ ಪ್ರಸಂಗ ಆಗಿರ್ಬೋದು, ನಾವು ಊಹೆ ಮಾಡ್ಕೊಳ್ಬೋದು.
ಹಾ, ಹೌದು,
ಅಫ್ಕೋರ್ಸ್ ತಪ್ಪು ಸರಿಗಳ ಬಗ್ಗೆ ಚರ್ಚೆ ಇದ್ದೇ ಇರುತ್ತೆ, ಅದು ಬೇರೆ.
ಅದು ಬೇರೆ.
ಸೊ ಹಾಗೆ ನಾವು ಕ್ಯಾರೆಕ್ಟರ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ವಿ. ಅಂದರೆ ಸರ್, ಬಟ್ ನನಗೊಂದು ಕುತೂಹಲ, ಈ ಉಪಕಥೆಗಳು ಏನು ನಾವು ರಚನೆ ಆಗಿದೆಯಲ್ಲ, ಇವು ಕೂಡ ಕೆಲವೊಂದು ಕೆಲವೊಂದ್ಸಲ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತವೆ. ನನಗೆ ಗೊತ್ತಿಲ್ಲ ಈ ಕಥೆ ಯಾಕೆ ಸೃಷ್ಟಿಯಾಗಿದೆ ಅಂತೇಳಿ. ಎಷ್ಟೋ ಕಥೆಗಳು ಓ ಮಹಾ ಮೂಲ ಕಥೆಗಳಷ್ಟೇ ಜನಪ್ರಿಯನೂ ಆಗಿರ್ತವೆ, ಜನಜನಿತನೂ ಆಗಿರ್ತವೆ, ಮತ್ತು ಓ ಕರೆಕ್ಟ್ ಇರುವ ಇದು ಮಹಾಭಾರತದೇ ಪ್ರಸಂಗ ಇರ್ಬೋದು ಅಂತ ಅನ್ನೋ ಥರ ಇರುತ್ತೆ.
ಹೌದು, ಅದರಲ್ಲಿ ಏನಂತಂದ್ರೆ ಅದನ್ನು ಟೂಲಾಗಿ ಬಳಸ್ಕೊಂಡ್ರು.
ಹ್ಮ್
ಟೂಲಾಗಿ ಅಂದ್ರೆ ಏನನ್ನೂ ಹೇಳಬೇಕಿದೆ, ಅದನ್ನು ಹೇಳೋದಕ್ಕೆ ಉಪಕಥೆಗಳು ಅದು ಹೇಳಿದ ಕೂಡಲೇ ಒಂದ್ಸಲ ಕಣ್ಣು ಅರಳತ್ತೆ, ಓ ಅಲ್ಲಿ ಕಥೆಯಾ ಅನ್ನೋ ಥರ ಇದೆಯಲ್ಲ, ಅದಕ್ಕೆ ಬಳಸಿದ್ರು ಅಂತಲೇ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಾವಿರಾರು ವರ್ಷದಲ್ಲಿ ಕಥೆಗಳು ಹೀಗೆ ಬೆಳ್ಕೊ ಬೆಳ್ಕೊಂಡು ಬೆಳೆಸ್ಕೊಂಡು ಹೋಗಿದ್ದಿದೆಯಲ್ಲ, ದುರಭಿಪ್ರಾಯದಲ್ಲಿ ದುರ್ಬುದ್ಧಿಯಿಂದ ಏನು ಮಾಡಿಲ್ಲ ಅದನ್ನು ಎಷ್ಟೋ ಸಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಾಯ್ತು ಒಂದಿಷ್ಟು ಅಂತಂದ್ರೆ, ಕಾವ್ಯ ರಚನೆಯಲ್ಲಿ ಕವಿ ಅದನ್ನ ಇಟ್ಕೊಂಡು ಹೇಗೋ ಬೆಳೆಸಬಹುದು ಅಂತ ಒಂದು ಅವಕಾಶ ಇದ್ದೇ ಇತ್ತು. ಅಂದ್ರೆ ಮುಂದೆ ಈಗ ರಾಮಾಯಣ ಮಹಾಭಾರತವನ್ನು ಇಟ್ಟುಕೊಂಡೆ ಭಾರತದಲ್ಲಿ ಅದು ಎಷ್ಟೋ ಕಾವ್ಯಗಳು ಹುಟ್ಕೊಂಡ್ವಲ್ಲ ಎಲ್ಲ ಭಾಷೆಗಳಲ್ಲಿ.
ಹ್ಮ್ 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 ಹ್ಮ್
ಆಗ ಅವನೊಂದು ಬೇರೆ ಏನೋ ಹೇಳಕ್ ಹೊರಡೋದಕ್ಕೆ ಸಾಧ್ಯ ಇದೆ ಅಂತ. ಅದೀಗ ಅದು ಪಂಪ, ರನ್ನ ಅಥವಾ ಕುಮಾರವ್ಯಾಸ ಎಲ್ಲ ಕನ್ನಡದಲ್ಲಿ ಅದನ್ನು ಮಾಡಿದ್ರಲ್ಲ, ಅಂಥದ್ದು ಎಷ್ಟೋ ಮಾಡಿದ್ರು.
ಹ್ಮ್ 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 ಹ್ಮ್
ಸಂಸ್ಕೃತ ಸಾಹಿತಿಗಳು ಮಾಡಿದ್ರು ಅದನ್ನು, ಸಂಸ್ಕೃತ ಸಾಹಿತ್ಯ ಸಾಹಿತ್ಯದಲ್ಲೂ ಬಂತದು.
ಹ್ಮ್ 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 ಕನ್ನಡದಲ್ಲೂ ನಮ್ಮ ಕುವೆಂಪುರು ಬರೆದಿದ್ದಾರಲ್ಲ ಅನ್ವೇಷಣ.
ಹೌದು, ರಾಮಾಯಣ ದರ್ಶನ ಮಾಡಿದ್ರು.
ಹ್ಮ್ ಹ್ಮ್
ಆ ಅದಲ್ಲದೆ ಶೂದ್ರ ತಪಸ್ವಿ ಮೊದಲಾದನ್ನು ಬರೆದ್ರು, ಬೆರಳಿಗೆ ಕೊರಳು ತಂದರು, ಆ ಈ ಇಂಥದ್ದಲ್ಲಿಯ ಕಥೆಗಳನ್ನು ಇಟ್ಟುಕೊಂಡು ಮಾಡಿದ್ರು.
ಹ್ಮ್ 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 ಹೌದು ಹೌದು.
ಆಮೇಲೆ ಗಿರೀಶ್ ಕಾರ್ನಾಡ್ರು ಮಾಡಿದ್ರು, ಭೈರಪ್ಪನವ್ರು ಮಾಡಿದ್ರು.
ಹ್ಮ್ ಹ್ಮ್
ಅದು ಮಾಡ್ತಾನೆ ಇರ್ತಾರೆ. ಅಂದರೆ ನಾ ಹೇಳೋದು ಇವತ್ತು ಮಾತ್ರ ಅಂತಲ್ಲ, ಅವತ್ತಿನಿಂದಲೂ ಮಾಡುವಾಗ ಅವನು ಇತಿಹಾಸ ಹೇಳ್ತಾ ಇಲ್ಲ ಅಥವಾ ಆ ಕೃತಿಯನ್ನು ಅವನು ಮತ್ತೊಮ್ಮೆ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಅವನು ಏನನ್ನು ಹೇಳಕ್ ಹೊರಟಿದ್ದಾನೆ, ಅವನಿಗೇನೋ ಹೇಳಬೇಕಾಗಿದೆಯಲ್ಲ, ಅದಕ್ಕೆ ಅದನ್ನು ಬಳಸ್ಕೊಂಡು ಅವನು ಇನ್ನೊಂದು ಕಟ್ತಾನೆ ಅಂತ ಆ ಕೆಲಸಗಳನ್ನ ಮಾಡ್ತಲೇ ಇದ್ರು.
correct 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 correct. ಹ್ಮ್
ತಿರುಚಬಾರದು ಅನ್ನೋದು ಒಂದು ನಮಗೆ ಕಾಣಿಸತ್ತೆ, ಆ ತಿರುಚಕ್ ಹೋಗಬೇಡಿ ಅಂತ.
ಹ್ಮ್ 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 ಕರೆಕ್ಟ್ ಕರೆಕ್ಟ್. ಒಂದು ಉಪಕಥೆ ಫಾರ್ ಎಕ್ಸಾಂಪಲ್ ಈಗ ಅಂದರೆ ಇದು ಭಾಳ ಅಂದರೆ ನಿಮ್ಮ ಇಮ್ಯಾಜಿನೇಷನ್ ತುಂಬ ಸ್ಟ್ರೆಚ್ ಮಾಡಿದಾಗ ಮಾತ್ರ ಈ ಥರ ಕತೆ ಹೊಳಿಯ ಹೊಳೆಯಕ್ಕೆ ಸಾಧ್ಯ. ಅಂದರೆ ಯಾರೊಬ್ಬ ಉಲ್ಟಾ ಯೋಚನೆ ಮಾಡಿದಾಗ ಒಂದು ಕತೆ ಹೊಳೆಯುತ್ತೆ. ಯಾವ ಕತೆ ಅಂತಂದರೆ ಬಹುಶಃ ನೀವು ಕೇಳಿರಬೇಕು, ನಿಮಗೆ ಗೊತ್ತಿರುತ್ತೆ. ಏನಂದರೆ ಶಕುನಿ ಕೌರವ ವಿರುದ್ಧ ಕೌರವರ ವಿರುದ್ಧ ಸೇಡು ತೀರಿಸ್ಕೊಳ್ಳಕ್ಕೆ ಇದನ್ನು ಮಾಡಿದ್ದು, ಅಂದರೆ ಆ ದಾಳ ಇದು ಮೋಸ ಮಾಡಿದ್ದು, ಅದೆಲ್ಲ ಮಾಡಿದ್ದು ಯಾಕೆ ಅಂತಂದರೆ ಪಾಂಡವರು ಬಂದು ಅಟ್ಯಾಕ್ ಮಾಡಲಿ ಮತ್ತು ಕೌರವರು ನಾಶ ಆಗಲಿ. ಯಾಕೆಂದರೆ ತನ್ನ ಅಕ್ಕನಿಗೆ ಅಥವಾ ತಂಗಿಗೆ ಗಾಂಧಾರಿಗೆ ಅನ್ಯಾಯ ಆಗಿದೆ ಇವರಿಂದ. ಇದು ಒಂದು ಕಥೆ ಇದೆ ಅಲ್ವಾ ಸರ್?
ಹೌದು, ಇದೆ ಇದೆ, ಜೋರಾಗೇ ಇದೆ ಆ ಕತೆ.
ಹ್ಞೂ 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 ಹ್ಞೂ
ಅವನಿಗೆ ನೂರು ಜನ ಅಣ್ಣ ತಮ್ಮಂದಿರಿದ್ರು, ತಂದೆ ಅವ್ರನ್ನೆಲ್ಲ ಭೀಷ್ಮ ಏನೇನೋ ಮಾಡ್ಬಿಟ್ಟ, ಕೊನೆಗೆ ಉಳಿದವನು ಇವನೊಬ್ಬನೇ, ಒಬ್ರಿಗಾಗೋಷ್ಟು ಊಟ ಕೊಡ್ತಾ ಇದ್ರು, ಅದರಲ್ಲಿ ಅವರೆಲ್ಲ ಸತ್ತು ಇವನೊಬ್ಬನಿಗೆ ಊಟ ಉಳಿಸ್ಕೊಟ್ರು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹೌದು ಹೌದು.
ಅದು ಇವನಿಗೂ ಹೇಳ್ತಾರೆ, ಈ ಕತೆ ಚಾಣಕ್ಯನಿಗೂ ಹೇಳಿದ್ದಾರೆ ಇದನ್ನು.
ಚಾಣಕ್ಯನಿಗೂ ಹೇಳಿದಾರಾ?
ಚಾಣಕ್ಯನಿಗೂ ಈ ಕತೆ ಒಂದು ಕಡೆ ಇದೆ.
ಓಹೋ ಹೋ.
ಅದ್ರಲ್ಲಿ ಉಳ್ಕೊಂಡವನು ಇವನು, ಇವನು ಮೋಸ ಮಾಡೋದಕ್ಕೆ ಬಂದ ಅಂತ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಈ ಕಥೆಯಲ್ಲಿ ಏನು ಅಂತ ಅಂದ್ರೆ, ಈ ಕಥೆಯಲ್ಲಿ ನಾವು ಹೇಳಿರುವ ಸದ್ಭಾವಗಳು ನನಗೆ ಕಾಣಿಸ್ಲಿಲ್ಲ. ನನಗೇನು ಕಾಣಿಸ್ತು ಅಂತ ಅಂದ್ರೆ, ಆ ಈಗ ಗಾಂಧಾರಿಯನ್ನ ಧೃತರಾಷ್ಟ್ರನಿಗೆ ಮದುವೆ ಮಾಡಿದ್ರು ಅನ್ನುವಲ್ಲಿ ಒಬ್ಬ ಜಾತ್ಯಂಧನನ್ನ ಒಬ್ಬ ಸುಂದರಿಯಾದ ಯುವತಿ ಮದುವೆ ಆದ್ಲು ಅನ್ನೋ ಅಂಶ ಅಲ್ಲಿ ಕಾಣಿಸುತ್ತೆ.
ಹ್ಞೂ ಜಾತಿ ಅಂದ್ರೆ ಹುಟ್ಟು ಕೊರಡ.
ಜಾತ್ಯಂಧ ಹುಟ್ಟು ಕುರುಡ, ಹಾ ಹುಟ್ಟು ಕುರುಡನನ್ನ ಒಬ್ಬ ಸುಂದರಿಯಾದ ರಾಜಕುಮಾರಿ ಮದುವೆಯಾದ್ಲು, ಹೆಂಗ್ ಸ್ವೀಕರಿಸ್ತೀವಿ ಅನ್ನೋದು ವಿಷಯ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಸಾಕಷ್ಟು ಮಾತುಗಳಿವೆ.
ಹ್ಞೂ
ಈಗ ಗಾಂಧಾರಿಗೆ ಅನ್ಯಾಯ ಆಯಿತು ಅನ್ನೋ ವಾದ ಕೂಡ ಇವತ್ತಿದೆ, ಗಾಂಧಾರಿಗೆ ಅನ್ಯಾಯ ಆಗೋಯ್ತು ಅದರಿಂದ ಅಂತ.
ಹ್ಞೂ ಹ್ಞೂ
ಆದರೆ ನಾನು ಅದನ್ನು ಬೇರೆ ಕೋನದಲ್ಲಿ ನೋಡ್ತೀನಿ ಅಂತ.
ಹ್ಞೂ
ನೀವು ಒಂದು ಅಂಗವೈಕಲ್ಯ ಇರುವವನನ್ನು ಅವನಿಗೆ ಸಾಮಾನ್ಯ ಬದುಕನ್ನು ಕೊಡಬಹುದಲ್ವಾ ಅಂತ.
ಹ್ಞೂ ಹ್ಞೂ
ಕಣ್ಣಿಲ್ಲ ಅನ್ನುವ ಕಾರಣಕ್ಕಾಗಿ ಧೃತರಾಷ್ಟ್ರ ಒಬ್ಬ ಒಳ್ಳೆಯ ಗಂಡ ಅಲ್ಲ ಅಂತ ಹೆಂಗಾಗತ್ತೆ?
ಹ್ಞೂ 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 ಓಕೆ.
ಅದು ಹೆಂಗೆ ಸಾಧ್ಯ ಅಂತ.
ಹ್ಞೂ
ಈಗ ಸಂಗಾತ್ಯ ಸಾಂಗತ್ಯ ಅನ್ನೋದು ಪ್ರಧಾನವಾಗಿ ಮನಸ್ಸಿಗೆ ಸಂಬಂಧಪಟ್ಟಿದ್ದೇ ಹೊರತು ದೇಹಕ್ಕಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ.
ಹ್ಞೂ ಹ್ಞೂ
ಹೆಂಗೆಂಗಿದ್ದರು ಮದುವೆ ಆದವರು, ಚೆನ್ನಾಗಿಲ್ಲದೆ ಇದ್ದವ್ರು ಮದುವೆ ಆದವರು ಬ ಭಾಳ ಕಾಲ ಬಾಳ್ತಾರೆ.
ಹ್ಞೂ
ಅನುರೂಪವಾದ ಜೋಡಿ ಅನ್ನೋರು ಮೂರು ದಿನಕ್ಕೆ ಡೈವರ್ಸಿಗೆ ಹೋಗ್ತಾರೆ.
ಹ್ಞೂ
ಯಾಕೆ ಅಂದರೆ ಮನಸ್ಸಲ್ಲಿ ಸಾಂಗತ್ಯ ಹುಟ್ಟುತ್ತಾ ಇಲ್ಲ.
ಕರೆಕ್ಟ್. ಹ್ಞೂ
ಹಾಗಾಗಿ ಈ ಜೋಡಿ ಅನ್ನೋದು ಅಂದರೆ ಈ ಈ ದೇಹ ಚೆನ್ನಾಗಿರಬೇಕು ಇತ್ಯಾದಿಗಳು ಅನ್ನೋದು ಸಾಂಗತ್ಯಕ್ಕೆ ಬಹಳ ಮುಖ್ಯ ಅಂತ ಮನುಷ್ಯ ಜ ಜನಾಂಗದ ಇತಿಹಾಸವೇ ಪ್ರೂವ್ ಮಾಡಿಲ್ಲ.
ಹ್ಞೂ ಹ್ಞೂ
ಹಾಗಿರುವಾಗ ಯಾವುದೋ ಒಂದು ಅಂಗವೈಕಲ್ಯ ಇದ್ದವನನ್ನ ಒಬ್ಬಳು ಸುಂದರಿಯಾದ ರಾಜಕುಮಾರಿ ಮದುವೆ ಆಗಬಾರದು ಅಂತ ಹೇಳೋದಿದೆಯಲ್ಲ, ಅದಕ್ಕಿಂತಲೂ ಇದು ಹೆಚ್ಚು ಮಾನವೀಯ ಅಲ್ವಾ ಅಂತ ನಾನು ಕೇಳೋದು ಅಂತ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಗಾಂಧಾರಿಗೆ ಅನ್ಯಾಯ ಆಯ್ತಾ ಅಂದ್ರೆ ಗಾಂಧಾರಿ ಹೇಳ್ಬೇಕು ಅದನ್ನ.
ಹ್ಞೂ ಹ್ಞೂ
ಈಗಲೂ ಅಂಥವ್ರನ್ನ ಮದುವೆ ಆಗೋರು ಇದಾರಲ್ಲ, ನೀ ಅನ್ಯಾಯ ಮಾಡ್ಕೊಂಡೆ ಅಂತ ನಾವ್ಯಾರೋ ಮೂರನೇವ್ರು ಹೇಳ್ಬೋದು, ಆದ್ರೆ ಅವ್ರಿಗೆ ತನಗೆ ಅನ್ಯಾಯ ಆಗಿದೆ ಅಂತ ಅನ್ನಿಸ್ತಾ ಇದ್ದಿರ್ಬೋದಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಗಾಂಧಾರಿಗೆ ಅನ್ನಿಸ್ಲಿಲ್ಲ ಅಂತಲೇ ಮಹಾಭಾರತ ಹೇಳುತ್ತೆ.
ಹ್ಞೂ ಹ್ಞೂ
ಅವನು ಕುರುಡ ಆದ್ರೆ ಏನು, ಅದರಿಂದ ಏನು ಸಮಸ್ಯೆ ಇಲ್ಲ ಅಂತಲೇ ಗಾಂಧಾರಿಗೆ ಅನ್ನಿಸಿದ್ದು ಅಂತ.
ಕರೆಕ್ಟ್ ಕರೆಕ್ಟ್ ಬಾಳ ಹ್ಞೂ
ಹಾಗಿರುವಾಗ ಇಲ್ಲಿ ಯಾರೋ ಒಬ್ಬನಿಗೆ ಅವನ ತಲೆಯಲ್ಲಿ ಏನು ಕೂತಿದೆ ಕತೆ ಹುಟ್ಟಿಸಿದವನಿಗೆ ಅಂದ್ರೆ, ಕುರುಡನಿಗೆ ಮದುವೆ ಮಾಡಿದ್ರು ಅಂದ್ರೆ ಇಲ್ಲಿ ಇವರ ಶಕ್ತಿ ಉಪಯೋಗಿಸಿ ಬಲ ಉಪಯೋಗಿಸಿ ಅನ್ಯಾಯ ಮಾಡಿದ್ದಾರೆ ಅಂತಲೇ ಅನ್ನಿಸ್ಬಿಡ್ತು ಅಂತ.
ಹ್ಞೂ ಹ್ಞೂ ಕರೆಕ್ಟ್
ಅಂದ್ರೆ ಆಗ ಈ ಕಥೆಯನ್ನು ಹುಟ್ಟಿಸಿದವನ ಪ್ರಕಾರ ಕುರುಡನನ್ನು ಯಾರೋ ಮದುವೆ ಮಾಡ್ಕೊಳ್ಬಾರ್ದು ಅಂತಲೇ ಹೇಳಿದಾಗ ಹೋಗಿತ್ತು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದು ಹೇಗೆ ನಿರಾಕರಿಸ್ತೀರಿ ಅಂತ ಅದನ್ನು. ಹಾಗಾಗಿ ನನಗೆ ಈ ಥರ ಕಥೆಗಳು ಹುಟ್ಟತ್ತಲ್ಲ, ಇದರಲ್ಲಿ ಅಂದರೆ ತಿರುಚಿದ ಕಥೆಗಳಾಗಿ ಕಂಡುಬಿಡತ್ತೆ ಅಂತ.
ಹ್ಞೂ ಹ್ಞೂ ಎಕ್ಸಾಕ್ಟ್.
ಆದರೆ ಇದನ್ನು ಇಟ್ಟುಕೊಂಡು ನಾನು ನಿಮಗೆ ಹೇಳ್ತಾ ಒಂದು ಕತೆ ಹೇಳ್ದೆ.
ಹ್ಮ್
ದುರ್ಯೋಧನ ದುರ್ಯೋ ಯುಧಿಷ್ಠಿರ ಇಬ್ಬರಿಗೆ ಒಂದು ಪರೀಕ್ಷೆ ಕೊಟ್ಟರು.
ಹ್ಮ್ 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 ಹ್ಮ್
ಅಂದರೆ ಹಾಸ್ತಿನಾಪುರಕ್ಕೆ ಹೋಗಿ ಎಲ್ಲರಲ್ಲಿ ಜನರನ್ನು ನೋಡಿಕೊಂಡು ಒಂದು ವರದಿ ತನ್ನಿ ಅಂತ, ಜನ ಎಂಥವರು, ನಮ್ಮ ದೇಶದ ಜನ ಒಳ್ಳೆಯವರ ಕೆಟ್ಟವರ ಅಂತ ವರದಿ ತನ್ನಿ.
ಹ್ಮ್ ಹ್ಮ್
ದುರ್ಯೋಧನ ಹೋಗಿ ಬಂದು ಹೇಳ್ದಂತೆ ಒಬ್ಬರು ಒಳ್ಳೆಯವರಿಲ್ಲ ಇಲ್ಲಿ.
ಕರೆಕ್ಟ್. ಹ್ಮ್
ಯುಧಿಷ್ಠಿರ ಬಂದು ಹೇಳ್ದಂತೆ ಇಲ್ಲಿ ಯಾರು ಕೆಟ್ಟವರಿಲ್ಲ ಅಂತ ಹೇಳ್ದ ಅಂತ ಒಂದು ಕತೆ.
ಹ್ಮ್ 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 ಅಲ್ಲಿ ಅಲ್ಲ.
ಇದು ಮೂಲ ಮಹಾಭಾರತದ ಕತೆ ಅಲ್ಲ, ಆದರೆ ಇದು ಯುಧಿಷ್ಠಿರನ ದೃಷ್ಟಿಕೋನ ಮತ್ತು ದುರ್ಯೋಧನನ ದೃಷ್ಟಿಕೋನವನ್ನು ಹೇಳತ್ತೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ನೀನ್ ಹೆಂಗ್ ನೋಡ್ತೀಯೋ ಹಂಗ್ ಜನ ಕಾಣ್ತಾರಪ್ಪ ಅನ್ನೋದನ್ನು ಹೇಳತ್ತೆ.
ಹ್ಮ್
ಈ ಮೌಲ್ಯವಂತ ಕಳ್ಸ್ಕೊಡ್ತಾ ಇದೆಯಲ್ಲ ಅದು. ಹಾಗಾಗಿ ಈ ಕತೆ ನಮಗೆ, ಇದನ್ನ ನಾನೇ ನಾನು ಹತ್ತು ಸಲ ಆದರೂ ಹೇಳಿದ್ದೀನಿ ಈ ಕತೆನ ಬೇರೆ, ಅಂದರೆ ಮೂಲ ಮಹಾಭಾರತ ಅಲ್ಲದೇ ಇದ್ದಿದ್ದನ್ನು ಹೇಳದೇ ಇರುವ ನಾನು ಈ ಕಥೆಯನ್ನು ಹತ್ತು ಸಲ ಹೇಳ್ತೇನೆ. ಯಾಕೆಂದ್ರೆ ನನಗೆ ಇದರಲ್ಲಿ ಇನ್ನೇನೋ ಒಂದು ಹೇಳೋದಕ್ಕೆ ಸಾಧ್ಯ ಇದೆ.
ಕರೆಕ್ಟ್ ಕರೆಕ್ಟ್.
ಇಂಥದ್ದನ್ನು ನಾವು ಮಾಡಬೇಕೇ ಹೊರತು ಶಕುನಿ ಭೀಷ್ಮ ಅನ್ಯಾಯ ಮಾಡ್ದ, ಭೀಷ್ಮನ ವ್ಯಕ್ತಿತ್ವಕ್ಕೆ ಸುಮ್ಮನೆ ಒಂದು ಕಳಂಕ ಹಚ್ಚೋದು, ಅವನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಅವನು ಅನ್ಯಾಯ ಮಾಡ ಮಾಡ್ದ ಅನ್ನೋದು, ಶಕುನಿ ಕೌರವರನ್ನೇ ಹಾಳು ಮಾಡಕ್ಕೆ ಬಂದಿದ್ದು ಖಂಡಿತವಾಗಿಯೂ ಇಲ್ಲ. ಶಕುನಿ ಅವನು ಅವ್ರ ಪರವಾಗೇ ಬಂದಿದ್ದ, ಮತ್ತು ಬಹಳ ಏನು ಸೋದರಳಿಯಂದರ ಮೇಲಿನ ಪ್ರೀತಿಯಿಂದಲೇ ಬಂದಿದ್ದ ಅವನು.
ಹ್ಮ್ ಹ್ಮ್ ಹ್ಮ್
ಅದು ಅದು ಮೋಹ ಆಯಿತು ಅನ್ನೋದು ಬೇರೆ. ಈಗ ಸೋದರಳಿಯಂದರ ಮೇಲೆ ಪ್ರೀತಿ ಸೋದರ ಮಾವಂದರಿಗೆ ಇದ್ದೇ ಇರುತ್ತೆ, ನಮಗೆಲ್ಲ ಗೊತ್ತಿದೆ.
ಹೌದು ಹೌದು
ನಮ್ಮ ನಮ್ಮ ಸೋದರ ಮಾವಂದರು ನಮ್ಮನ್ನ ತಂದೆಯಷ್ಟೇ ಪ್ರೀತಿಸ್ತಾರೆ, ಅವ್ರ ಮಕ್ಕಳಷ್ಟೇ ಪ್ರೀತಿಸ್ತಾರೆ.
ಹೌದು ಹೌದು. ಹ್ಮ್
ಆದರೆ ಧೃತರಾಷ್ಟ್ರನಿಗೆ ಹೇಗೆ ಅದು ಮೋಹ ಆಯಿತು ಮಗನ ಮೇಲಿನ ಪ್ರೀತಿ, ಶಕುನಿಗೂ ದುರ್ಯೋಧನ ಮೇಲಿನ ಪ್ರೀತಿ ಮೋಹ ಆಗಿದ್ರಿಂದ ಇಷ್ಟು ಎಡವಟ್ಟಾಗಿದ್ದು.
ಹ್ಮ್ ಹ್ಮ್ ಎಕ್ಸ ಹೆಂಗಾದ್ರೂ ಮಾಡಿ ಅಳಿಯ ಗೆಲ್ಬೇಕು.
ಅಳಿಯ ರಾಜ ಆಗಬೇಕು ಅನ್ನೋದು ಶಕುನಿಯ ಬಹಳ ದೊಡ್ಡ ಇದಿದ್ದಿದ್ದು, ಆಶಯ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅಭಿಮನ್ಯುವಿನ ಮೇಲೂ ಕೃಷ್ಣನಿಗೆ ಇಷ್ಟೇ ಪ್ರೀತಿ ಇತ್ತು, ಅವನು ಸೋದರಳಿಯ.
ಹ್ಮ್ ಹ್ಮ್
ಆದರೆ ಅದು ಮೋಹ ಆಗಿರಲಿಲ್ಲ.
ಹ್ಮ್
ಇಲ್ಲಿ ಮೋಹ ಆಗೋಯ್ತು. ಶಕುನಿ ಮತ್ತು ಕೃಷ್ಣರಲ್ಲಿ ಇಬ್ಬರು ಸೋದರ ಮಾವಂದಿರು, ಒಬ್ಬ ಒಳ್ಳೆ ಸೋದರ ಮಾವ, ಒಬ್ಬ ಕೆಟ್ಟ ಸೋದರ ಮಾವ ಕಾಣಿಸ್ತಾರೆ.
ಹ್ಮ್ ಎಕ್ಸಾಕ್ಟ್ಲಿ.
ಯಾಕೆಂದ್ರೆ ಅಂತಿಮವಾಗಿ ದುರ್ಯೋಧನನಿಗೆ ನಷ್ಟವೇ ಆಯ್ತಲ್ಲ ಅದು ಅಂತ.
ಹ್ಮ್ ಹ್ಮ್ ಸರ್, ನೀವು ಹೇಳ್ತಿರ್ಬೇಕಾದ್ರೆ ನನಗೊಂದು ನೆನಪು ಬಂತು. ನಾನು ಒಂದು ಎರಡು ವರ್ಷಗಳ ಹಿಂದೆ ಒಂದು ಇಂಟರ್ವ್ಯೂ ಮಾಡಿದ್ದೆ. ಒಂದು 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 ಬಿ ಎನ್ ಐ ಅಂತ ಒಂದು ಮೀಟಿಂಗ್ ಹೋದಾಗ ಅಲ್ಲಿ ಒಬ್ರು ನಂಗೆ ಪರಿಚಯ ಆಗಿ ನನಗೆ ಹೇಳಿದರು, ಒಬ್ಬರು ತುಂಬ ಒಳ್ಳೆ ವ್ಯಕ್ತಿ ಇದ್ದಾರೆ, ಅವರು ಮಂಡ್ಯದಲ್ಲಿ ಒಂದು ಸ್ವಯಂ ಸೇವಾ ಸಂಸ್ಥೆ ನಡೆಸ್ತಾ ಇದ್ದಾರೆ, ಅವ್ರದ್ದೊಂದು ಸಂದರ್ಶನ ಮಾಡಿ ಅಂತಂದರು. ಆಯಿತು ಮಾಡ್ತೀನಿ ಅಂತ ಹೇಳಿದೆ ನಾನು. ಆಮೇಲೆ ಇನ್ನೊಂದು ವಿಶೇಷ ಹೇಳಿದರು, ಅವರು ಹುಟ್ಟು ಕುರುಡರು.
ಹ್ಮ್
ಓಕೆ, ಅವ್ರ ಹೆಸರು ರವಿಕುಮಾರ್ ಅಂತ. ಸೊ ಈ ರವಿಕುಮಾರ್ ಅವ್ರಿಗೆ ನಾನು ಕರೆದೆ, ಅವ್ರ ಜೊತೆಗೆ ಅವ್ರ ವೈಫ್ ಕೂಡ ಬಂದರು.
ಹ್ಮ್
ನಾನು ಅವ್ರ ಜೊತೆ ಮಾತಾಡಿದ್ಮೇಲೆ ಅವ್ರ ವೈಫ್ ಜೊತೆ ಮಾತಾಡಿದೆ. ಅವ್ರ ವೈಫ್ ಕುರುಡಿ ಅಲ್ಲ, she is very normal.
hmm
ನಾನು ಕೇಳಿದೆ, ನೀವು ಯಾಕೆ ಮದುವೆ ಆದ್ರಿ ಅಂತ ಹೇಳಿ ಅವ್ರಿಗೆ. ಅವ್ರು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನಮ್ಮ ಇಂಟರ್ವ್ಯೂ ನಮ್ಮ ಯೂಟ್ಯೂಬಲ್ಲಿದೆ, ದಯವಿಟ್ಟು ಅದನ್ನು ಪುನೀತ್ ಹಾಕಿ ಅದನ್ನು. ಪ್ರೇರಣ ಟ್ರಸ್ಟ್ ರವಿಕುಮಾರ್ ಅಂತ ಇರುತ್ತೆ, ಅವ್ರ ಜೊತೆಗೆ ಬಂದಿರುತ್ತೆ. ಅವರು ಹೇಳಿದರು, ಹೈಸ್ಕೂಲಲ್ಲಿ ಇದ್ಲಂತೆ ಇವರು ಇವರು ರವಿಕುಮಾರ್ ನೋಡಿದ್ರೆ ಹೈಸ್ಕೂಲಲ್ಲೋ ಪಿ ಯು ಸಿನಲ್ಲೋ, ಹೈಸ್ಕೂಲ್ ನನಗೆ ನೆನಪಿರೋ ಹಾಗೆ, ಅವ್ರೊಂದು ಫಂಕ್ಷನ್ಗೆ ಬಂದ್ರಂತೆ, ಕುರುಡರು ಒಂದು ಫಂಕ್ಷನ್ ಬಂದು ಅವ್ರು ಏನೋ ಮಾತಾಡ್ತಾ ಇದಾರಂತೆ. ಈ ಹುಡುಗಿ, ಇವಳು ಹೈಸ್ಕೂಲ್ ಬಟ್ಟೆ ಹಾಕೊಂಡ್ರು ಅಂತ ಹುಡುಗಿ ಅನಿಸ್ತಂತೆ, ನಾನು ಇವ್ನ ಮದುವೆ ಆಗ್ಬೇಕು ಅಂತ ಹೇಳಿ.
ಹ್ಮ್
ಆಮೇಲೆ ಹೋಗಿ ಅವ್ರಿಗೆ ಹೇಳಿದಂತೆ, ಅವ್ರಂದಂತ ಬೇಡ ಬೇಡ ನೀನು, ನಾನು ಕುರುಡ ಹಾಗೆ ಅವ್ರೇನೋ ಹೇಳಿದ್ದಾರೆ. ಆಮೇಲೆ ಇವಳು ಮನೆಗೆ ಬಂದು ಹೇಳಿಲ್ಲ, ನಾನು ಅವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ. ಅವರೊಂದು ಏನು ಹೇಳಿ, ಅವರ ಒಂದು ಕನ್ಸರ್ನ್ ಅವ್ರ ಸಮಾಜದ ಬಗ್ಗೆ ಅವ್ರಿಗೆ ಕಳ ಕಳಕಳಿ ಇವಳು ಎಲ್ಲ ನೋಡಿ, ಆಮೇಲೆ ಅವಳು ಅವರು ಆ ವ್ಯಕ್ತಿನ ಮದುವೆ ಆಗಿ ಈಗ ಅವ್ರ ಮಕ್ಕಳು ಇದ್ದಾರೆ.
ಹ್ಞೂ
ಆ್ಯಂಡ್ ಅವರಿಬ್ಬರು ನೋಡ್ಕೊಂಡು ಸೇರಿಕೊಂಡು ಈ ಒಂದು ಸಂಸ್ಥೆನ ನೋಡ್ಕೋತಾ ಇದ್ದಾರೆ.
ಹ್ಞೂ ಅದೇ.
ಸೊ ಅನ್ಯಾಯ ಅಂತ ಹೇಳೋಕ್ಕಾಗತ್ತಾ ನಾವು ಇದರಲ್ಲಿ?
ಇಲ್ಲ ಇಲ್ಲ ಇಲ್ಲ, ಅನ್ಯಾಯ ಅಂತ ಅವಳು ಹೇಳಬೇಕಷ್ಟೆ, ಹೆಂಡತಿಯಾದವಳು ಹೇಳಬೇಕು.
ಹ್ಞೂ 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 ಕರೆಕ್ಟು.
ಹೆಂಡತಿಗೆ ಅನ್ಯಾಯ ಅನ್ನಿಸ್ಲಿಲ್ಲ ಅಂದರೆ ಅದು ಅನ್ಯಾಯ ಅಲ್ಲ.
ಹ್ಞೂ ಹ್ಞೂ ಸೊ ಹಾಗೆ ನೋಡುವಂಥ ದೃಷ್ಟಿಕೋನಗಳು ಬೇರೆ ಬೇರೆ ಆಗಿರ್ತವೆ. ಬಟ್ ಕೆಲವೊಂದು ಸಲ ಸರ್ ಹೇಳಿದ ಹಾಗೆ ಉಪಕಥೆಗಳು ಇಂಟ್ರೆಸ್ಟಿಂಗ್ ಆಗಿರ್ತವೆ, ಪೂರಕವಾಗಿರಲ್ಲ ಉದ್ದೇಶಕ್ಕೆ. ಕೆಲವೊಂದು ಸಲ ಇಂಟ್ರೆಸ್ಟ್ ಅದ ಕೆಲವೊಂದು ಸಲ ಊರ ಅವು ಮೂಲ ಮಹಾಭಾರತದಲ್ಲಿ ಇಲ್ಲದೇ ಇದ್ರೂ ಕೂಡ ಮಹಾಭಾರತದ್ದೇ ಕಥೆ ಏನೋ ಅನ್ನೋಷ್ಟು ಚೆನ್ನಾಗಿರ್ತವೆ.
ಹೌದು ಹೌದು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.